ವೀಕ್ಷಕರೇ, ನಮ್ಮ ನಂಬಿಕೆಗೆ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, ನಮ್ಮ ವೇದ ಪುರಾಣಗಳಲ್ಲಿ ಬರುವ ಕಥಾಹಂದರವು ಒಂದೊಂದು ಲೋಕವನ್ನೇ ಸೃಷ್ಟಿಸಿ ಬಿಡುತ್ತವೆ. ನಮ್ಮೆಲ್ಲರಿಗೂ ವಿಸ್ಮಯಗಳ ಮಾಯಾನಗರಿಯತ್ತ ಕೊಂಡೊಯ್ದು ಬಿಡುತ್ತವೆ. ಎಲ್ಲ ಪುರಾಣಗಳಲ್ಲೂ ದೈವಿ ಪುರುಷರು ಎಷ್ಟು ಮುಖ್ಯವೋ ದೇವಾನುದೇವತೆಗಳು ಕೂಡ ಅಷ್ಟೇ ಪ್ರಾಮುಖ್ಯ. ramayana ದಲ್ಲಿ ಸೀತೆ, mahabharatha ದಲ್ಲಿ ದ್ರೌಪದಿ, ಹೀಗೆ ಹೆಣ್ಣಿಲ್ಲದೆ ಯಾವುದೇ ಪೌರಾಣಿಕ ಕಥೆಗಳು ಕಂಪ್ಲೀಟ್ ಆಗೋದಿಲ್ಲ. ವೀಕ್ಷಕರೇ, ಇವತ್ತಿನ ಸ್ಟೋರಿಯಲ್ಲೂ ಕೂಡ ಒಬ್ಬಾಕೆಯ ಬಗ್ಗೆ ಹೇಳಲೇಬೇಕು. ಮೂರು ಲೋಕ ಮೆಚ್ಚುವಂತಹ ಚೆಲುವೆ, ತನ್ನ ಸೌಂದರ್ಯದ ಬಗ್ಗೆ ಹಿರಿಹಿಗ್ಗಿ ಹೇಗೆ ತನ್ನ ಕಥೆಗೆ ಆಕೆಯೇ ಧೂರ್ತಳಾಗಿ ಬಿಟ್ಲು, ತನ್ನಂಥ ಸೌಂದರ್ಯವತಿ ಇನ್ನಿಲ್ಲವೆಂಬ ಭ್ರಾಂತಿಗೆ ಹೇಗೆ ತನ್ನ ಬದುಕನ್ನೇ ಹಾಳುಗೆಡವಿಕೊಂಡು ಬಿಟ್ಲು ಅನ್ನೋದಕ್ಕೆ ಉತ್ತಮ ಉದಾಹರಣೆ. ಬನ್ನಿ ಹಾಗಿದ್ರೆ ಇಡೀ ದೇವಲೋಕದಲ್ಲೇ ತನ್ನ ಸೌಂದರ್ಯವನ್ನು ಅನುಭವಿಸಲು ಹಾತೊರಿತಿದ್ದ ದೇವಾನುದೇವತೆಗಳೇ ಆಕೆಯ ಮೈಮಾಟಕ್ಕೆ ಮಾರು ಹೋಗಿ ಆಕೆಯನ್ನ ಪಡೆಯೋದಕ್ಕೆ ಏನೆಲ್ಲ ದುರಂತಗಳು ನಡೆದುವು, ಕೊನೆಗೆ ಆಕೆಯ ಪಾಡು ಏನಾಯಿತು ಅನ್ನೋದನ್ನು ಹೇಳ್ತೀನಿ. ಅದಕ್ಕೂ ಮುನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ನೋಟಿಫಿಕೇಷನ್ಗಾಗಿ ಬೆಲ್ ಐಕಾನ್ ಒತ್ತಿ ಸಪೋರ್ಟ್ ಮಾಡಿ. ವೀಕ್ಷಕರೇ, ಆಕೆಯ ಸೌಂದರ್ಯದಿಂದಲೇ ಮೈಮರೆತು ಇತಿಹಾಸದಲ್ಲಿ ಕಪ್ಪು ಚುಕ್ಕೆಯಾಗಿ ಉಳಿದು ಬಿಟ್ಟ ಅಪ್ರತಿಮ ಸುಂದರಿ ಆಕೆಯೇ ಅಹಲ್ಯ. ಕಾಮತುರಾಣಂ ನಾ ಲಜ್ಜಾ ನಾ ಭಯಂ. ಕಾಮಕ್ಕೆ ಕಣ್ಣಿಲ್ಲ, ನಾಚಿಕೆ ಭಯ ಇಲ್ಲವೇ ಇಲ್ಲ ಅನ್ನೋದಕ್ಕೆ ಈಕೆಯ ಬದುಕೆ ಸಾಕ್ಷಿ. ಅದು ದೇವಾನುದೇವತೆಗಳು, ಮಾನವರು, ದಾನವರು ಸಂಪರ್ಕದಲ್ಲಿದ್ದ ಕಾಲ. ದೇವಲೋಕದಲ್ಲಿ ತಾನೇ ಬಹುಸುಂದರಿ ಎಂಬ ಅಹಂ ಊರ್ವಶಿಯ ತಲೆ ತಿರುಗಿಸಿಬಿಟ್ಟಿತ್ತು. ತನ್ನ ಬಳುಕು ಬಿನ್ನಾಣ ವೈಯಾರದಿಂದಲೇ ಇಡೀ ದೇವಲೋಕದ ತಲೆ ಕೆಡಿಸ್ಬಿಟ್ಟಿದ್ದಾಕೆ. ತಾನೇ ಅತಿರತೆ ಅಂತ ಮೆರಿತಿದ್ಲು. ಅದಕ್ಕಾಗಿ ಅವಳ ಸೊಕ್ಕನ್ನ ಅಡಗಿಸೋದಕ್ಕಾಗಿ ಬ್ರಹ್ಮ ಓರ್ವ ಅಪರೂಪದ ಸುಂದರಿಯನ್ನ ಸೃಷ್ಟಿಸಲು ಮುಂದಾದ. ಬ್ರಹ್ಮ ಬಹಳಷ್ಟು ತಲೆ ಕೆಡಿಸ್ಕೊಂಡು ಸಮಯಾವಕಾಶ ತೆಗೆದುಕೊಂಡು ಎಲ್ಲ ರೀತಿಯಲ್ಲೂ ಎಲ್ಲದರಲ್ಲೂ ಕೂಲಂಕುಷವಾಗಿ ತಿದ್ದಿ ತೀಡಿ ನೀರಿನಿಂದ ಓರ್ವ ಸುಂದರಿಯನ್ನ ಸೃಷ್ಟಿ ಮಾಡ್ತಾನೆ. ಜಗತ್ತಿನಲ್ಲಿರುವ ಎಲ್ಲ ಸುಂದರ ವಸ್ತುಗಳ ಸೌಂದರ್ಯವನ್ನ ಹೊಸೆದು ಆ ಸುಂದರಿಯ ದೇಹದ ಪ್ರತಿಯೊಂದು ಅಂಗ ಅಂಗಗಳಲ್ಲಿ ಸೇರಿಸಿಬಿಡ್ತಾನೆ. ಆಸೆಯಲ್ಲಿ ಅಪ್ರತಿಮೆ, ಕರುಣೆಯಲ್ಲಿ ಕರುಣಾಳು, ನಗೆಯಲ್ಲಿ ನೈದಿಲೆಯೇ ನರ್ತಿಸುವಂತೆ, ನಾಚಿಕೆಯಲ್ಲಿ ಕಮಲವೇ ಅರಳಿದಂತೆ, ನಡುಗೆಯಲ್ಲಿ ಹಂಸವೇ ಕುಣಿದಂತೆ, ಇಡೀ ಮೈಮಾಟವನ್ನೇ ಹುಚ್ಚೆಬ್ಬಿಸುವಂತೆ ಮಾಡಿಬಿಡ್ತಾನೆ ಬ್ರಹ್ಮ. ಅವಳಲ್ಲಿ ಒಂದಿಷ್ಟು ಕಪ್ಪು ಚುಕ್ಕೆಯೇ ಇರಲಿಲ್ಲ. ಅದಕ್ಕಾಗಿ ಅವಳಿಗೆ ಅಹಲ್ಯ ಅಂತ ಹೆಸರಿಟ್ಟ.
ಅಹಲ್ಯ ನಿಜಕ್ಕೂ ಮನಮೋಹಕ ಸುಂದರಿಯಾಗಿದ್ಲು. ಅದಕ್ಕಾಗಿ ಬ್ರಹ್ಮ ಅವಳ ತಾರುಣ್ಯ ತಲುಪುವವರೆಗೂ ಅವಳನ್ನ ಗೌತಮ ಮಹರ್ಷಿಯ ಆಶ್ರಮದಲ್ಲಿರಿಸ್ತಾರೆ. ಹೀಗೆ ಗೌತಮ ಮಹರ್ಷಿಯ ಸುಂದರವಾದ ಆಶ್ರಮದಲ್ಲಿ ಹಾಡಿ ನಲಿತಾ ತಾರುಣ್ಯ ತಲುಪ್ತಾಳೆ ಅಹಲ್ಯ. ನೋಡ ನೋಡ್ತಾನೆ ಜೇನಿನ ಭಂಡಾರದಂತಾಗಿ ಬಿಡ್ತಾಳೆ ಅಹಲ್ಯ. ನೋಡ್ತಿದ್ರೆ ಮೈಮರೆತೆ ಹೋಗುವಷ್ಟು, ಅದ್ಯಾವುದೇ ಪುರುಷನಾಗ್ಲಿ ಕಾಮೋತ್ತೇಜಕನಾಗುವಷ್ಟು, ಹೆಣ್ಣಿಗೂ ಮದವೇರುವಷ್ಟರ ಮಟ್ಟಿಗೆ ಅಹಲ್ಯ ಮೈ ತುಂಬಿಕೊಂಡು ಬಿಟ್ಟಿರ್ತಾಳೆ. ಅವಳು ಋತುಮತಿಯಾದಾಗ ಗೌತಮ ಮಹರ್ಷಿ ಅವಳನ್ನ ಬ್ರಹ್ಮನ ವಶಕ್ಕೆ ಒಪ್ಪಿಸಿ ತನ್ನ ಜವಾಬ್ದಾರಿಯನ್ನು ಪೂರ್ಣಗೊಳಿಸ್ತಾರೆ. ಗೌತಮ ಮಹರ್ಷಿಯ ನಿಯತ್ತಿಗೆ ಬ್ರಹ್ಮ ಮನಸೋತು ಬಿಡ್ತಾನೆ. ಅಹಲ್ಯಳಂತಹ ಮೋಹಕ ಸುಂದರಿಯನ್ನ ಸಂರಕ್ಷಿಸಿ ಸುರಕ್ಷಿತವಾಗಿ ತನ್ನ ಬಳಿ ಕರೆತಂದಿದ್ದಕ್ಕೆ ಬ್ರಹ್ಮ ಗೌತಮ ಮಹರ್ಷಿಯನ್ನ ಹಾಡಿ ಹೊಗಳ್ತಾರೆ. ಅವನ ಪ್ರಾಮಾಣಿಕತೆಯನ್ನ ಮೆಚ್ಚಿ ಅಹಲ್ಯಳನ್ನ ಅವನಿಗೆ ಅರ್ಪಿಸಲು ಮುಂದಾಗ್ತಾರೆ. ಆದರೆ ಬ್ರಹ್ಮನ ಈ ನಿರ್ಧಾರಕ್ಕೆ ದೇವತೆಗಳ ರಾಜ ದೇವೇಂದ್ರ ಸಮ್ಮತಿಸಲಿಲ್ಲ. ಯಾಕಂದ್ರೆ ಜಗತ್ತಿನಲ್ಲಿರುವ ಪ್ರತಿಯೋರ್ವ ಸುಂದರ ಹೆಣ್ಣು ಆತನಿಗೆ ಮೊದಲ ನೈವೇದ್ಯವಾಗಬೇಕು ಅನ್ನೋದು ದೇವೇಂದ್ರನ ಚಪಲ. ಇದನ್ನ ಮನಗಂಡ ಬ್ರಹ್ಮ ಅಹಲ್ಯಳನ್ನ ಪಡೆಯೋದಕ್ಕೆ ಇಚ್ಛಿಸುವವರಿಗೆ ಷರತ್ತು ವಿಧಿಸ್ತಾನೆ. ಅದಕ್ಕಾಗಿ ಒಂದು ಸ್ವಯಂವರವನ್ನ ಏರ್ಪಡಿಸಿದ. ದೇವಲೋಕದ ಸುರ ಅಸುರರು ಅಹಲ್ಯಳಿಗಾಗಿ ಪರಿತಪಿಸ್ತಿದ್ರು, ಆಕೆಯ ಸಮ್ಮಿಲನಕ್ಕಾಗಿ ಹಾತೊರಿತಿದ್ರು. ಏಕೆಂದ್ರೆ ಅವಳು ಸುರ ಸುಂದರಿಯರಿಗಿಂತಲೂ ಸುಂದರವಾಗಿದ್ಲು. ದೇವತೆಗಳ ರಾಜ ದೇವೇಂದ್ರ ಅವಳಿಗಾಗಿ ಹಗಲು ರಾತ್ರಿ ಹಂಬಲಿಸ್ತಿದ್ದ. ಅವಳನ್ನ ಮನಸ್ಸೋ ಇಚ್ಛೆ ಅನುಭವಿಸಲು ಪ್ರತಿಕ್ಷಣ ಚಡಪಡಿಸ್ತಿದ್ದ. ದೇವೇಂದ್ರನ ಸಮೇತ ಎಲ್ಲರ ಕಣ್ಣುಗಳು ಅಹಲ್ಯಳ ಮೇಲಿದ್ವು. ಒಂದಿನ ಬ್ರಹ್ಮ ಅವಳ ಸ್ವಯಂವರವನ್ನ ಏರ್ಪಡಿಸ್ತಾನೆ. ಅದಕ್ಕಾಗಿ ಇದ್ದ ಷರತ್ತೆಂದ್ರೆ, ಯಾರು ಮೊದಲು ಮೂರು ಲೋಕಗಳನ್ನ ಪ್ರದಕ್ಷಿಣೆ ಹಾಕಿ ಮರಳಿ ಬರ್ತಾರೋ ಅಹಲ್ಯ ಅವರ ಸ್ವತ್ತಾಗ್ತಾಳೆ ಅಂತ ಘೋಷಿಸ್ತಾನೆ. ಈ ಮಾತನ್ನಾಲಿಸಿದ ಇಂದ್ರ ತ್ರಿಲೋಕ ಪ್ರದಕ್ಷಿಣೆಗೆ ಆತುರಾತುರವಾಗಿ ಹೊರಟು ಹೋದ. ಈ ಮೊದಲೇ ಬ್ರಹ್ಮನೇ ಕಾಣಿಕೆಯಾಗಿ ನೀಡಲು ಬಯಸಿದ್ದ ಗೌತಮ ಮಹರ್ಷಿಯು ಕೂಡ ಸ್ವಯಂವರಕ್ಕೆ ಬಂದಿದ್ರು. ಇತ್ತ ಕಡೆ ಇಂದ್ರ ಅಹಲ್ಯಳ ಹುಚ್ಚು ನೆನಪಲ್ಲೇ ಹೊರಟು ಹೋಗಿದ್ದ. ನಂತರ ಗೌತಮ ಮಹರ್ಷಿಯು ಕರುವಿಗೆ ಜನ್ಮ ನೀಡುತ್ತಿದ್ದ ಕಾಮಧೇನುವಿಗೆ ಪ್ರದಕ್ಷಿಣೆ ಹಾಕಿ ಸ್ವಯಂವರದಲ್ಲಿ ಗೆದ್ದು ಬಿಡ್ತಾರೆ. ಏಕೆಂದರೆ ವೇದಗಳ ಪ್ರಕಾರ ಕಾಮಧೇನು ಮೂರು ಲೋಕಗಳಿಗೆ ಸಮವಾಗಿತ್ತು. ನಂತರ ಸ್ವಯಂವರ ನಿಯಮದಂತೆ ಅಹಲ್ಯಳನ್ನ ಶಾಸ್ತ್ರೋಕ್ತವಾಗಿ ವರಿಸ್ತಾರೆ ಗೌತಮ ಮಹರ್ಷಿ. ಅಪ್ರತಿಮ ಕಣ್ಣು ಕುಟುಕುವ ಸೌಂದರ್ಯ ಸತಿಯಾಗಿ ಅಹಲ್ಯ ಗೌತಮ ಮಹರ್ಷಿಯ ಕೈ ಹಿಡಿದು ಮಿಥಿಲೆಯಲ್ಲಿರುವ ಆಶ್ರಮಕ್ಕೆ ಬರ್ತಾಳೆ. ಗೋದಾವರಿ ನದಿ ತಟದಲ್ಲಿದ್ದ ಆ ಆಶ್ರಮ ಅಹಲ್ಯಳ ಪಾದಸ್ಪರ್ಶದಿಂದ ಮತ್ತಷ್ಟು ಕಾಂತಿಗೊಳ್ತು. ಅಹಲ್ಯಳಂತ ಸುಂದರಿ ಗೌತಮನ ಸತಿಯಾಗಿ ಬಂದಿದ್ದರಿಂದ ಆಶ್ರಮದ ಸೌಂದರ್ಯ ದ್ವಿಗುಣಗೊಳ್ತು. ತನಗಿಂತಲೂ ವಯಸ್ಸಿನಲ್ಲಿ ಎಷ್ಟೋ ವರ್ಷ ಹಿರಿಯನಾಗಿರುವ ಗೌತಮನನ್ನ ಅಹಲ್ಯ ಮನಸ್ಪೂರ್ವಕವಾಗಿ ಒಪ್ಪಿಕೊಂಡು ತನ್ನನ್ನ ಸಂಪೂರ್ಣವಾಗಿ ಅವನಿಗೆ ಸಮರ್ಪಿಸಿಕೊಂಡ್ಳು. ಸ್ವಚ್ಛ ಮನಸ್ಸಿನಿಂದ ತನ್ನ ಸತಿ ಧರ್ಮವನ್ನ ಅಲಂಕರಿಸಿದ್ಲು. ಕಾಯ ವಾಚ ಮನಸ ತನ್ನ ಪತಿಯಾಗಿ ಸ್ವೀಕರಿಸಿದ್ಲು ಅಹಲ್ಯ.
ಇತ್ತ ಕಡೆ ದೇವೇಂದ್ರನ ಕಿಚ್ಚು ಆರಿರಲಿಲ್ಲ. ಅವನ ಕಾಮನೆಗಳು ಬೆಳೀತಾ ಹೋದವು. ದಿನೇ ದಿನೇ ಅಹಲ್ಯಾಳ ಸೌಂದರ್ಯ ನೆನಿತಾ ಕಾಮಚೇಷ್ಟೆಗೆ ಹಾತೊರಿತಿದ್ದ ದೇವೇಂದ್ರನ ಕುಹಕ ಅಧಿಕವಾಗಿತ್ತು. ಏನಾದರೂ ಸರಿಯೇ, ಅಹಲ್ಯಾಳನ್ನ ಒಂದು ಸಲವಾದರೂ ಅನುಭವಿಸಲೇಬೇಕು, ಆಕೆಯ ಕಾಮನೆಗಳಲ್ಲಿ ಕಣ್ಣು ಮುಚ್ಚಬೇಕೆಂಬ ಹಠದಲ್ಲಿ ಅವನಿದ್ದ. ದೇವೇಂದ್ರನಲ್ಲಿ ಕಪಟತನಕ್ಕೇನೂ ಕೊರತೆ ಇರಲಿಲ್ಲ. ಆತ ಗೌತಮನ ದಿನಚರಿಯನ್ನ ಗಮನಿಸ್ತಲೇ ಇದ್ದ. ದಿನನಿತ್ಯ ಮುಂಜಾನೆ ಸೂರ್ಯೋದಯಕ್ಕಿಂತ ಮುಂಚೆ ಸಂಧ್ಯಾ ವಂದನೆಗಾಗಿ ನದಿಗೆ ತೆರಳುತ್ತಾನೆ ಗೌತಮ. ಆ ಸಮಯದಲ್ಲಿ ಆಶ್ರಮದಲ್ಲಿ ಅಹಲ್ಯ ಒಬ್ಬಳೇ ಇರ್ತಾಳೆ ಅನ್ನೋದನ್ನ ದೃಢಪಡಿಸ್ಕೊಳ್ತಾನೆ. ಅದಕ್ಕಾಗಿ ಒಂದು ಜಾಲವನ್ನೇ ವ್ಯವಸ್ಥಿತವಾಗಿ ಹೆಣಿತಾನೆ ಇಂದ್ರ. ತನ್ನ ಕಪಟ ನಾಟಕದಲ್ಲಿ ದೇವೇಂದ್ರ ಮಧ್ಯರಾತ್ರಿ ಕೋಳಿಯನ್ನ ಕೂಗಿಸಿ ಗೌತಮನನ್ನ ನದಿಯೆಡೆಗೆ ಹೋಗುವಂತೆ ಮಾಡಿಬಿಡ್ತಾನೆ. ಆ ಸಮಯದಲ್ಲಿ ಚಂದ್ರನಿಗೆ ಮುಂಜಾನೆಯ ತನಕ ಮರೆಯಲ್ಲಿರಲು ಬೇಡಿಕೊಳ್ತಾನೆ ಇಂದ್ರ. ಎಲ್ಲವನ್ನೂ ಸಮಯೋಚಿತವಾಗಿ ಸಿದ್ಧಪಡಿಸಿಕೊಂಡು ಆಶ್ರಮಕ್ಕೆ ಕಳ್ಳಬೆಕ್ಕಿನಂತೆ ಕಾಲಿಟ್ಟಿದ್ದ ಇಂದ್ರ ಆಶ್ರಮದಲ್ಲಿ ಗೌತಮನಿಲ್ಲದಿರುವುದನ್ನ ಖಾತ್ರಿಪಡಿಸಿಕೊಂಡು ತನ್ನ ಮಾಯಾಶಕ್ತಿಯಿಂದ ಗೌತಮನ ಮಾರುವೇಷ ಧರಿಸಿ ನಿದ್ದೆಗೆ ಜಾರಿದ್ದ ಅಹಲ್ಯ ಕೋಣೆ ಸೇರ್ತಾನೆ ಕಪಟಿ ಇಂದ್ರ. ತಂಗಾಳಿಯ ದನಿಗೆ ಮೈಯೊಡ್ಡಿ ತಣ್ಣಗೆ ಮಲಗಿದ್ದ ಅಹಲ್ಯಳ ನಿದ್ರಾಭಂಗ ಮಾಡಿದ ದೇವೇಂದ್ರ ಅವಳ ನಡುವನ್ನ ಬಳಸಿ ಹಿಡಿದವನೇ ಚಂದ್ರನ ಕಾಂತಿಯ ಹೊದ್ದು ಮಲಗಿದ್ದ ಅಹಲ್ಯಾಳ ಸೌಂದರ್ಯಕ್ಕೆ ಕಾಮ ಕುದುರೆಯಂತಾಗಿ ಬಿಡ್ತಾನೆ. ನಿಧಾನಕ್ಕೆ ಅವಳಂದವನ್ನ ವರ್ಣಿಸಲು ಪ್ರಾರಂಭಿಸ್ತಾನೆ. ಮೊದಮೊದಲು ಅವಳಿಗೆ ದೇವೇಂದ್ರನ ಕಪಟತನ ತಿಳಿಲಿಲ್ಲ. ಆದರೆ ಸ್ವಲ್ಪ ಸಮಯದಲ್ಲೇ ಅವಳಿಗೆ ದೇವೇಂದ್ರನ ಸಂಚು ಅರ್ಥವಾಗಿ ಬಿಡ್ತು. ಆದರೆ ದೇವೇಂದ್ರನ ಆ ಸೌಂದರ್ಯದ ವರ್ಣನೆಗೆ ಮಾರು ಹೋಗಿರ್ತಾಳೆ ಅಹಲ್ಯ. ಅವನ ಒಂದೊಂದು ಮಾತುಗಳು ಅವಳಿಗೆ ಸ್ವರ್ಗದ ಆತುರಕ್ಕೆ ಕಿಚ್ಚು ಹೊತ್ತಿಸುತ್ತಿದ್ವು. ಹಾಗೆಯೇ ವರ್ಣಿಸ್ತಾ ಅವಳನ್ನ ಮರಳು ಮಾಡಿದ್ದ. ಅಳತೆ ಕಟ್ಟಿನ ಶರೀರದ ಸಪೂರ ಸೊಂಟದ ಸುಂದರಿ ನೀನೊಬ್ಬಳೆ, ನೀನೇ ನನ್ನ ಮನದನ್ನೇ, ಈ ಜೀವ ಜೀವನವೇ ನಿನಗಾಗಿ ಹೋದು, ಬಾ ನಾವಿಬ್ಬರು ಉಸಿರಲ್ಲಿ ಒಂದಾಗೋಣ ಎನ್ನುತ್ತಾ ಅಹಲ್ಯಳನ್ನ ಸಂಪೂರ್ಣವಾಗಿ ತನ್ನ ಕೈವಶ ಮಾಡಿಸ್ಕೊಂಡ. ದೇವೇಂದ್ರನ ಆ ಕಾಮದ ಲಹರಿಗೆ ಮನಸೋತು ಬಿಟ್ಟಿದ್ಲು ಅಹಲ್ಯ. ತಾನು ಅಷ್ಟೊಂದು ಸುಂದರಿಯೇ, ಇಡೀ ವಿಶ್ವದಲ್ಲಿ ತನ್ನಷ್ಟು ಸೌಂದರ್ಯವತಿ ಇಲ್ಲವೇ ಅನ್ನೋ ಅಹಂ ಆಕೆಯ ತಲೆ ಹೊಕ್ಕಿಬಿಡುತ್ತೆ. ಅವಳು ತನ್ನ ಸೌಂದರ್ಯದ ಮೇಲಿನ ಪ್ರತಿಷ್ಠೆಗೆ ಆ ಕುಹಕದ ಮಾತಿಗೆ ಮಾರುಹೋಗಿ ಗೌತಮನ ಮಾರುವೇಷದಲ್ಲಿದ್ದ ದೇವೇಂದ್ರನಿಗೆ ತನ್ನನ್ನು ತಾನು ಸಮರ್ಪಿಸಿಕೊಂಡು ಬಿಡ್ತಾಳೆ. ಸ್ವತಃ ದೇವತೆಗಳ ರಾಜ ದೇವೇಂದ್ರನೇ ಅವಳಿಗಾಗಿ ಸ್ವರ್ಗದಿಂದ ಧರೆಗಿಳಿದು ಬಂದಿದ್ದಾನೆ ಅಂದರೆ ಅದುವೇ ನನ್ನ ಸೌಭಾಗ್ಯ, ನಾನೇ ಅಪ್ರತಿಮೆ ಎಂದು ಗರ್ವದಿಂದ ಹಿಗ್ಗಿಬಿಡ್ತಾಳೆ. ದೇವೇಂದ್ರನ ಕಾಮದ ಕಳ್ಳ ಕೋರಿಕೆಯನ್ನ ಧಿಕ್ಕರಿಸುವ ಧೈರ್ಯ ಅಹಲ್ಯೆಗೆ ಸಾಧ್ಯವಾಗಲಿಲ್ಲ. ಆಕೆಗೂ ಇಂದ್ರನ ಬಿಸಿಯಪ್ಪುಗೆಯ ಕ್ಷಣಿಕತೆಗೆ ಸಿದ್ಧಳಾಗಿ ಬಿಟ್ಟಿದ್ಲು.
ಅಲ್ಲದೆ ದೇವೇಂದ್ರ ದೇವತೆಗಳ ರಾಜ ಬೇರೆ. ತನ್ನ ಪತಿ ಗೌತಮರಿಗೆ ಗೊತ್ತಾದರೂ ಅವರ ಕೋಪದಿಂದ ತನ್ನನ್ನ ಇಂದ್ರ ಕಾಪಾಡ್ತಾನೆ ಅನ್ನೋ ಮೊಂಡು ಧೈರ್ಯದ ಮೇಲೆ ಅಹಲ್ಯ ಕಿಂಚಿತ್ತೂ ಯೋಚಿಸದೆ ತನ್ನನ್ನ ಅವನಿಗೆ ಸಂಪೂರ್ಣವಾಗಿ ಸಮರ್ಪಿಸಿಕೊಂಡು ಬಿಡ್ತಾಳೆ. ಮಧ್ಯರಾತ್ರಿಯಿಂದ ಮುಂಜಾವಿನ ತನಕ ಅವಳನ್ನ ಮನ ಬಂದಂತೆ ಅನುಭವಿಸಿ ತನ್ನ ಆಸೆಯನ್ನ ತೀರಿಸ್ಕೊಳ್ತಾನೆ. ಅಹಲ್ಯಾಳ ಪ್ರತಿ ಅಂಗಾಂಗಗಳಲ್ಲಿ ಸೌಂದರ್ಯ ಅಡಗಿತ್ತು. ಅವಳು ಪ್ರತಿ ಅಂಗದಿಂದಲೂ ಪರಮ ಸುಂದರಿಯಾಗಿದ್ಲು. ಅವಳನ್ನ ತೃಪ್ತಿಯಾಗುವ ತನಕ ಅನುಭವಿಸಿದ ದೇವೇಂದ್ರ ಮುಂಜಾನೆ ಅವಳನ್ನ ಹಾಗೇ ಬಿಟ್ಟು ಹೊರಡಲು ಸಿದ್ಧನಾದ. ಆ ಹೊತ್ತಿಗಾಗಲೇ ಗೌತಮ ಮಹರ್ಷಿಗಳು ಸಂಧ್ಯಾವಂದನೆ ಮುಗಿಸಿ ಆಶ್ರಮದ ಕಡೆ ಹೆಜ್ಜೆ ಹಾಕಿರ್ತಾರೆ. ಇದನ್ನರಿತ ಅಹಲ್ಯ ಸನ್ನೆ ಮಾಡಿ ದೇವೇಂದ್ರನನ್ನ ಕಳಿಸೋ ಪ್ರಯತ್ನ ಮಾಡ್ತಾಳೆ. ಅವಸರದಿಂದ ಆಶ್ರಮದಿಂದ ಪರಾರಿಯಾಗುವಾಗ ಗೌತಮ ಮಹರ್ಷಿಯ ಕಣ್ಣಿಗೆ ಬೀಳ್ತಾನೆ ಇಂದ್ರ. ಒಂದು ಕ್ಷಣ ಮೌನ. ಇಬ್ಬರ ಸಮ್ಮುಖ ಗೌತಮರ ಕಣ್ಣು ಕೆಂಪಗಾಗಿಸಿಬಿಡ್ತು. ಕಣ್ಣು ಮುಚ್ಚಿದವರಿಗೆ ತನ್ನ ತಪಶ್ಶಕ್ತಿಯಿಂದ ಅಲ್ಲಿ ನಡೆದಿದ್ದ ಕಾಮಪುರಾಣದ ಲಜ್ಜೆತನ ಎಲ್ಲವೂ ಅರ್ಥವಾಯಿತು. ಕಣ್ಣಲ್ಲಿ ರೋಷಾಗ್ನಿ, ಸುಟ್ಟು ಬಿಡುವಷ್ಟು ಕೋಪ ಆವರಿಸಿಬಿಡ್ತು. ಮಹರ್ಷಿಯ ಕೂಗಾಟ ಕೋಪವನ್ನು ಕಂಡು ಅಹಲ್ಯ ಹೆದರಿ ಓಡೋಡಿ ಬಂದು ಅವರ ಕಾಲಿಗೆ ಬಿದ್ದು ಗೋಳಾಡಿ ಕ್ಷಮೆ ಕೇಳ್ತಾಳೆ. ಆದರೆ ಗೌತಮನ ಕೋಪ ಅವಳ ಮೊಸಳೆ ಕಣ್ಣೀರಿಗೆ ಕರಗಲಿಲ್ಲ. ಅವಳ ಆ ಲಜ್ಜೆಗೇಡಿತನವನ್ನ ಕ್ಷಮಿಸುವಷ್ಟು ಕರುಣೆ ಇರಲಿಲ್ಲ. ಕರುಣೆ ಕೋಪಕ್ಕೆ ಸಿಕ್ಕಿ ಸುಟ್ಟು ಹೋಗಿತ್ತು. ಅಲ್ಲಿದ್ದದ್ದು ಕೇವಲ ಹೊಗೆಯಾಡುತ್ತಿದ್ದ, ಹೊತ್ತಿ ಉರಿಯಲು ಅಣಿಯಾಗಿದ್ದ ಕೋಪಾಗ್ನಿ ಮಾತ್ರ. ಕೂಡಲೇ ಕಮಂಡಲದಲ್ಲಿನ ತೀರ್ಥ ಅಂಗೈಗೆ ಸುರಿದವರೇ, ನಿನ್ನ ಪಾಪಕ್ಕೆ, ಲಜ್ಜೆತನಕ್ಕೆ, ನಿನ್ನ ಅಹಂಗೆ ನೀನು ಕಲ್ಲಾಗಿರು ಅಂತ ಶಾಪ ಬಿಡ್ತಾರೆ. ಇದೆಲ್ಲ ಆಗುವಾಗ ಗೌತಮನ ಕೋಪಕ್ಕೆ ಹೆದರಿ ದೇವೇಂದ್ರ ಮರದ ಹಿಂದೆ ಅಡಗಿ ನಿಂತಿದ್ದ. ಕಂಡವರ ಸತಿಗೆ ಆಸೆಪಟ್ಟು ಕಾಮಕ್ರೋಧಕ್ಕೆ ಒಳಗಾದ ದೇವತೆಗಳ ರಾಜನೇ, ನಿನಗೆ ಮೈತುಂಬ ಜನನಾಂಗವಾಗಿ ಹೋಗಲಿ ಅಂತ ಶಾಪ ಬಿಡ್ತಾನೆ. ನಂತರ ಗೌತಮ ಮಹರ್ಷಿ ಹಿಮಾಲಯಕ್ಕೆ ತೆರಳುತ್ತಾರೆ. ಗೌತಮರ ಶಾಪದಿಂದ ದೇವೇಂದ್ರನ ಜನನಾಂಗಗಳು ಒಡೆದು 1000 ತುಂಡುಗಳಾದವು. ಅವನ ಮೈಮೇಲೆ 1000 ಜನನಾಂಗಗಳಾದವು. ಇಂತಹ ಅಸಹ್ಯ ಸ್ಥಿತಿಗೆ ತಲುಪಿದ್ದ ಇಂದ್ರ ಶಿವನನ್ನ ಬೇಡಿಕೊಳ್ತಾನೆ. ಶಿವನ ಕರುಣೆಯಿಂದ ಮೈಮೇಲಿದ್ದ 1000 ಜನನಾಂಗಗಳು 1000 ಕಣ್ಣುಗಳಾಗಿ ಪರಿವರ್ತಿಸಿಕೊಂಡು ಶಾಪ ಮುಕ್ತನಾಗ್ತಾನೆ. ಆದರೆ ಅಹಲ್ಯ ಮಾತ್ರ ಸಾವಿರಾರು ವರ್ಷಗಳ ಕಾಲ ಕಲ್ಲಾಗಿರ್ಬೇಕಾಯಿತು. ಮೋಡದ ಮರೆಯಲ್ಲಿರುವ ಸೂರ್ಯನಂತೆ, ಕಲೆಗಳಲ್ಲಿ ಮುಚ್ಚಿದ ಚಂದ್ರನ ಬೆಳದಿಂಗಳಂತೆ, ಹೊಗೆಯಲ್ಲಿ ಮರೆಯಾಗಿರುವ ಬೆಂಕಿಯಂತೆ ಅವಳು ಸಾವಿರಾರು ವರ್ಷಗಳ ಕಾಲ ಕಲ್ಲಾಗಿರಬೇಕಾಯಿತು. ಮುಂದೆ ramayana ಕಾಲದಲ್ಲಿ ಶ್ರೀರಾಮಚಂದ್ರನ ಪವಿತ್ರ ಪಾದಸ್ಪರ್ಶದಿಂದ ಅಹಲ್ಯ ಶಾಪಮುಕ್ತಳಾಗಿ ಸ್ವರ್ಗ ಸೇರ್ತಾಳೆ. ಆದರೆ ಒಂದೇ ಒಂದು ಕ್ಷಣಿಕ ಸುಖ ಆಕೆಯನ್ನ ಕಥೆಯಲ್ಲಿ, ಇತಿಹಾಸದಲ್ಲಿ ಕಪ್ಪು ಚುಕ್ಕೆ ನೀಡಿಬಿಡುತ್ತೆ. ಇಂದಿಗೂ ಆಕೆಯ ಸೌಂದರ್ಯವೇ ಆಕೆಗೆ ಮುಳುವಾಯಿತು. ಯಾಕಂದ್ರೆ ಆಕೆಗೆ ಸೌಂದರ್ಯವತಿ ನಾನೊಬ್ಬಳೇ ಅನ್ನೋ ಮದವೇರಿತ್ತು. ಒಂದು ವೇಳೆ ಆಕೆಯ ಸಮಾಲೋಚನೆ ಬುದ್ಧಿ ಹಿಡಿತದಲ್ಲಿದ್ದಿದ್ರೆ ಮುಂದೆ ramayana ದಲ್ಲಿ ಶ್ರೀರಾಮನ ಸತಿಯಾಗುವ ಯೋಗವಿತ್ತು. ಆದರೆ ಕಾಮವೇ ಆಕೆಯ ಅಹಂ ಇಡೀ ಹಣೆ ಬರಹವನ್ನೇ ಬದಲಿಸಿದ್ದು ಮಾತ್ರ ದುರಂತಾಂತ್ಯ.
ಈ ರೀತಿ ಅಹಲ್ಯಾಳ ಅಮಾಯಕತೆ, ಆಕೆಯ ದುಡುಕು ನಿರ್ಧಾರ ಮನುಕುಲಕ್ಕೆ ಎಚ್ಚರಿಕೆಯ ಸಂದೇಶವಲ್ಲದೆ ಮತ್ಯಾವುದೂ ಅಲ್ಲ. ಯಾವುದನ್ನೂ ತಲೆಗೆ ತುಂಬಬಾರದು, ಯಾವುದಕ್ಕೂ ಹಿಗ್ಗಬಾರದು. ಹೂವಿನಲ್ಲಿ ಮಕರಂದ ಇರೋದಕ್ಕೆ ತಾನೇ ಜೇನು ಹುಳುಗಳ ಹಿಂಡು ಅರಸಿ ಬರೋದು, ಯಕಶ್ಚಿತ್ ಇಂದ್ರನಂತೆಯೇ. ವೀಕ್ಷಕರೇ, ಮತ್ತೊಂದು ವಿಡಿಯೋದೊಂದಿಗೆ ನಿಮ್ಮನ್ನು ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ ನಿಮ್ಮ ಬೆಂಬಲವಿರಲಿ. ನಮಸ್ಕಾರ.